ಆಮೇಲೆ ಪರಶುರಾಮರ ಪ್ರವೇಶ. ಈ ಪರಶುರಾಮರ ಪ್ರವೇಶ ಶ್ರೀಮದಾಚಾರ್ಯರು ಇದು ಎರಡು ಭಗವಂತನ ಒಂದು ವಿನೋದದ ಆಟ, ಬರೀ ಆಟ ಅಲ್ಲ, ಪರಮಾತ್ಮನ ಸರ್ವೋತ್ತಮತ್ವ. ಭಗವಂತನ ರೂಪಗಳಲ್ಲಿ ಭೇದವಿಲ್ಲ, ಅವನು ಸರ್ವೋತ್ತಮ ಎಂಬುದನ್ನು ಸಾರುವುದಕ್ಕೋಸ್ಕರ ಶ್ರೀರಾಮ ಏನು ಎಂಬುದನ್ನು ಜಗತ್ತಿಗೆ ತಿಳಿಸಿಕೊಡಬೇಕು. ಅದಕ್ಕೋಸ್ಕರ ಪರಶುರಾಮ ಉಗ್ರ ರೂಪದಿಂದ, ಎಲ್ಲ ಕತ್ತಲೆ ತುಂಬಿದೆ, ಪ್ರಖರ ಶಬ್ದ, ಪರಶುರಾಮನ ಪ್ರವೇಶ ಎಂಬುದೇ ಭಾರೀ ಕೋಲಾಹಲಕ್ಕೆ ಭಯಕ್ಕೆ ಕಾರಣವಾಗುವ ರೀತಿಯಲ್ಲಿ ಪರಶುರಾಮನ ಪ್ರವೇಶ. ಅವರೆಲ್ಲರೂ ಕೂಡ ಅಯೋಧ್ಯೆಗೆ ವಧೂವರರು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ನೂತನ ವಧು ಸಮೇತರಾಗಿ ಅತ್ಯಂತ ಸಂಭ್ರಮದಿಂದ ಉತ್ಸವದಿಂದ ಅಯೋಧ್ಯ ನಗರಕ್ಕೆ ಹೋಗುವಾಗ ಒಮ್ಮೆಲೆ ಕತ್ತಲೆ ತುಂಬಿತು. ಆ ಪರಶುರಾಮನ ಪ್ರವೇಶವಾಯಿತು. ವಸಿಷ್ಠರು, ಋಷಿಗಳು ಎಲ್ಲರಿಗೂ ಕೂಡ ಗಾಬರಿ. ಇದೇನಿಂತಹ ಸಂಭ್ರಮದ ಸಂತೋಷದ ಸಂದರ್ಭದಲ್ಲಿ ಮುಂದೇನಾಗ್ತದೆ? ಪರಶುರಾಮ ಇಡೀ ಕ್ಷತ್ರಿಯ ಕುಲವನ್ನೆಲ್ಲ ಸಂಹಾರ ಮಾಡಿದವನು, ಇಲ್ಲೇನು ಅನಾಹುತ ನಡೆಯುತ್ತದೆ ಅಂತ ಅವರೆಲ್ಲ ಮಂತ್ರ ಜಪ ಮಾಡ್ತಾ ಇದ್ದಾರೆ. ವಿಶ್ವಾಮಿತ್ರ, ವಸಿಷ್ಠ ಎಲ್ಲ ಋಷಿಗಳು ಕೂಡ ತಮ್ಮೊಳಗೆ ಮುಂದೇನಾಗ್ತದೆ ಅಂತ ಭಯ ಕಂಪಿತರಾಗಿದ್ದಾರೆ. ಆ ಸಂದರ್ಭದಲ್ಲಿ ಪರಶುರಾಮ ಧನುಸ್ಸನ್ನು ಹಿಡಿದುಕೊಂಡು ಬಂದ. ಈ ಧನುಸ್ಸು ಶಿವಧನುಸ್ಸಿನಂತೆಲ್ಲ, ಅದನ್ನು ಎತ್ತಿ ಭಗ್ರಗೊಳಿಸಿದೆ. ಅದಕ್ಕಿಂತಲೂ ಮಿಗಿಲಾದ ವಿಷ್ಣುವಿನ ಧನುಸ್ಸು, ನಾರಾಯಣನ ಧನುಸ್ಸು. ಇದನ್ನು ಎತ್ತಲಿಕ್ಕೆ ವಿಷ್ಣುವಿನ ಹೊರತು ಬೇರೆ ಯಾರಿಗೂ ಸಾಧ್ಯ. ಅಂಥ ಅದ್ಭುತ ಧನುಸ್ಸು ಎತ್ತಬೇಕಾಗಿದ್ದರೆ ಸಾಕ್ಷಾತ್ ನಾರಾಯಣನೇ ಆಗ. ನಾನು ಧರಿಸಿಕೊಂಡು ಬಂದಿದ್ದೇನೆ, ನಾನು ನಾರಾಯಣ ಪರಮಾತ್ಮನ ಅವತಾರ, ಮತ್ತೆ ಯಾರಿಗೂ ಧರಿಸಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ಏರಿಸು, ಬಾಣವನ್ನು ಪ್ರಯೋಗ ಮಾಡು, ಆಗ ನಿನ್ನ ಸಾಮರ್ಥ್ಯ ಏನು ಎಂಬುದು ಗೊತ್ತಾಗ್ತದೆ ಎಂಬುದಾಗಿ ಪರಶುರಾಮನು ರಾಮನಿಗೆ ಆಹ್ವಾನ ಕೊಟ್ಟ, ಚಾಲೆಂಜ್ ಮಾಡಿದ. ದಶರಥ ಬಂದ. ಈ ಒಂದು ಮಂಗಳದ ಮಹೋತ್ಸವ, ರಾಮ ನಮಗೆ ಮಗನಾಗಿ ಬಹಳ ಶ್ರಮಪಟ್ಟು ತಪಸ್ಸು ಮಾಡಿ ಅನೇಕ ಯಜ್ಞ ಯಾಗ ಮಾಡಿ ಪಡೆದದ್ದು, ಅವನನ್ನು ಉಳಿಸಬೇಕು, ಯಾವುದೇ ರೀತಿಯ ಒಂದು ಕಾಠಿಣ್ಯ ತೋರಿಸಬಾರದು ಅಂತ ಪ್ರಾರ್ಥನೆ ಮಾಡಿದ ದಶರಥ. ಸುಮ್ಮನೆ ನೀನು ಮಾತಾಡಬಾರದು, ನೀನು ಮೂರು ಮಂದಿ ಮಕ್ಕಳಿದ್ದಾರೆ, ರಾಮನನ್ನು ನಾಡಿಕೊಳ್ತೇನೆ, ನಾನು ನೋಡಿಕೊಳ್ತೇನೆ, ಉಳಿದ ಮೂರು ಮಂದಿ ಇದ್ದಾರೆ, ಅವರ ಸುದ್ದಿಗೆ ಬರುವುದಿಲ್ಲ, ದೂರ ಸರಿ ಎಂಬುದಾಗಿ ಆ ದಶರಥನಿಗೆ ಕಟುವಾದ ಮಾತನ್ನಾಡಿ ರಾಮನ ಜೊತೆಗೆ ಪರಶುರಾಮನ ಸಂವಾದ. ಎಲ್ಲರೂ ಹೆದರಿದ್ದಾರೆ. ಎಂಥ ಮಂಗಳ ಮಹೋತ್ಸವ ಯಾವ ರೀತಿಯ ಒಂದು ದುರಂತಕ್ಕೆ ಅವಕಾಶವಾಗ್ತಾ ಇದೆ, ಎಲ್ಲರೂ ಭಯಪಟ್ಟಿದ್ದಾರೆ. ಶ್ರೀರಾಮ ಯಾವ ಥರದ ಚಿತ್ತಕ್ಷೋಭವಿಲ್ಲದೆ ಪ್ರಸನ್ನನಾಗಿದ್ದಾನೆ. ಆ ಧನುಸ್ಸರ ಕಥೆ ಹೇಳ್ತಾರೆ. ಹಿಂದೆ ಶಿವ ಮತ್ತು ಹರಿಹರರು, ಇದು ರಾಮಾಯಣದ ಕಥೆ, ವಾಲ್ಮೀಕಿ ರಾಮಾಯಣದಲ್ಲಿ ಇರುವ ಕಥೆ. ಇವರ ಸಾಮರ್ಥ್ಯದ ಪರಿಶೀಲನೆಗೋಸ್ಕರ ಪ್ರಾರ್ಥನೆ ಮಾಡಿ ಇಬ್ಬರು ಕೂಡ ಯುದ್ಧಕ್ಕೆ ಇಳಿಯುವಂತೆ ಮಾಡಿದರು. ವಿಷ್ಣು ಮತ್ತು ಶಿವ ಇಬ್ಬರ ಯುದ್ಧ, ದೇವತೆಗಳ ಪ್ರಾರ್ಥನೆಯಂತೆ ಇಬ್ಬರ ಸಾಮರ್ಥ್ಯ ಪರೀಕ್ಷಣೆ ಮಾಡೋಣ ಎಂಬ ದೃಷ್ಟಿಯಿಂದ ನಡೆಯಿತು. ಅಲ್ಲಿ ವಿಷ್ಣು ಧನುಸ್ಸನ್ನು ಹಿಡಿದು ನಿಂತಿದ್ದಾನೆ. ಒಂದೇ ಕ್ಷಣದಲ್ಲಿ ಶಿವ ಸ್ತಬ್ಧನಾದ. ಯಾವ ಚಟುವಟಿಕೆ ನಡೆಯಲಿಲ್ಲ. ಒಂದೇ ಕ್ಷಣದಲ್ಲಿ ಅವನ ಆಟ ನಿಂತು ಹೋಯಿತು. ಅಧಿಕಂ ಮೇನಿರೇ ವಿಷ್ಣು, ಹಾಗೆಲ್ಲರೂ ಕೂಡ ಶ್ರೀಹರಿ ಸರ್ವೋತ್ತಮ ಎಂಬುದನ್ನು, ಇದನ್ನು ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥ ಅಲ್ಲ, ಎಲ್ಲರೂ ಕೂಡ ಒಪ್ಪಿದ ಪ್ರಮಾಣ ವಾಲ್ಮೀಕಿ ರಾಮಾಯಣ. ಅದರಲ್ಲಿ ಅಧಿಕಂ ಮೇನಿರೇ ಸರಿ, ಎಲ್ಲರೂ ಕೂಡ ಶ್ರೀಹರಿ ಸರ್ವೋತ್ತಮ ಎಂಬುದು ಘೋಷಣೆ. ಆ ರೀತಿ ಈ ವಿಷ್ಣುವ ಧನುಸ್ಸನ್ನು ಹಿಡಿದು ಭಗವಂತ ಶಿವನನ್ನು ಕೂಡ ಸ್ತಂಭೀಭೂತಗೊಳಿಸಿ ತಾನು ಸರ್ವೋತ್ತಮ ಎಂಬುದನ್ನು ತೋರಿಸಿಕೊಟ್ಟ ಧನುಸ್ಸು. ಇದನ್ನು ಜೋಡಿಸು, ಬಾಣ ಪ್ರಯೋಗ ಮಾಡು ಎಂಬುದಾಗಿ ಪರಶುರಾಮನು ಆಹ್ವಾನ ಮಾಡಿದ. ಶ್ರೀರಾಮ ಲೀಲಾಜಾಲವಾಗಿ ಅದನ್ನು ಎತ್ತಿದ, ಬಾಣ ಜೋಡಿಸಿದ. ಎಲ್ಲಿ ಬಾಣ ಬಿಡಬೇಕು? ಬಾಣ ಜೋಡಿಸಿದ್ದು ಎಲ್ಲಿಯಾದರೂ ಪ್ರಯೋಗ ಮಾಡಲೇಬೇಕು. ಎಲ್ಲಿ ಪ್ರಯೋಗ ಮಾಡಲಿ? ಜನರ ದೃಷ್ಟಿಯಲ್ಲಿ ಪರಶುರಾಮ ಸೋತ, ರಾಮ ಗೆದ್ದ ಅಂತ. ಆದರೆ ಯಾರೂ ಸೋತಿಲ್ಲ, ಪರಶುರಾಮನು ಸೋತಿಲ್ಲ, ರಾಮನೂ ಸೋತಿಲ್ಲ. ಇಬ್ಬರು ಭಗವಂತನ ರೂಪಗಳಲ್ಲಿ ಏನು ವ್ಯತ್ಯಾಸವಿಲ್ಲ. ಇದೊಂದು ಭಗವಂತನ ಆಟ. ಈ ದೈತ್ಯರೆಲ್ಲ ದೇವತೆ ಬ್ರಹ್ಮದೇವರನ್ನು ರುದ್ರರನ್ನು ತಪಸ್ಸು ಮಾಡಿ ಹೊಸ ಹೊಸ ವರ ವರ ಕೇಳುವುದಿಲ್ಲ, ಹೊಸ ಹೊಸ ವರಸೆ. ಹಿರಣ್ಯಕಶಿಪು ನಾನಾ ರೀತಿಯ ವರ ಕೇಳಿದ. ತಾನು ಹಗಲಲ್ಲಿ ಸಾಯಬಾರದು, ರಾತ್ರಿಯಲ್ಲಿ ಸಾಯಬಾರದು, ಮನುಷ್ಯನಿಂದ ಸಾಯಬಾರದು, ಪಶುವಿನ, ಹೀಗೆಲ್ಲ ಯಾವುದೇ ರೀತಿಯಿಂದ ಮರಣ ಬಾರದು ಎಂಬುದಕ್ಕೆ ಅನೇಕ ರೀತಿಯ ವರಗಳನ್ನು ಕೇಳಿದ. ರಾವಣ ದೇವತೆಗಳಿಂದ, ದೈತ್ಯರಿಂದ, ರಾಕ್ಷಸರು ಯಾರಿಂದಲೂ ಮರಣ ಬರಬಾರದು. ಹೀಗೆ ಮರಣ ತಪ್ಪಿಸಿಕೊಳ್ಳಲು ಬೇರೆ ಬೇರೆ ರೀತಿಯ ವರವನ್ನು ಕೇಳಿದರು. ಅಷ್ಟು ವರ ಕೇಳಿದರೂ ಕೊನೆಗೆ ದೇವತೆಗಳು ಒಂದು ಉಪಾಯ ಮಾಡಿ ಆ ದೈತ್ಯರ ಸಂಹಾರ ಮಾಡ್ತಾ ಇದ್ದರು. ಈ ದೈತ್ಯ ಅತುಲ ಅಂತ ತಾನು ಹೊಸ ಉಪಾಯ ಮಾಡ್ತೇನೆ, ಯಾವುದೇ ರೀತಿ ತನಗೆ ಮರಣ ಬರಬಾರದು. ಅವನು ಕೇಳಿದ್ದ, ದೇವರಿಗೆ ಪರಾಜಯ ಇಲ್ಲ, ದೇವರು ಸೋಲುವುದೇ ಇಲ್ಲ ಅಂತ. ಅವನು ಒಂದು ವರ, ದೇವರು ಸೋತಾಗ ಮಾತ್ರ ನನಗೆ ಮರಣ.
ದೇವರು ಸೋಲುವುದೂ ಇಲ್ಲ, ನನಗೆ ಮರಣವೇ ಇಲ್ಲ. ದೇವರನ್ನು ಸೋಲಿಸುವವರು ಯಾರು? ಜಗತ್ತಿನಲ್ಲಿ ಅವನಿಗಿಂತ ಮಿಗಿಲಾದವರು ಯಾರೂ ಇಲ್ಲ. ಭಗವಂತ ಸೋತರೆ ಮಾತ್ರ ತನಗೆ ಮರಣ, ಇಲ್ಲದೆ ಹೋದರೆ ಮರಣ ಇಲ್ಲ. ಬೇರೆ ಯಾವ ಥರದ ವರ ಕೇಳಿದರೂ ಕೂಡ ಹಿರಣ್ಯಕಶಿಪುವನ್ನು ಕೊಲ್ಲಲು ಹೊಸ ಚಮತ್ಕಾರ ಮಾಡಿ ನರಸಿಂಹನಾಗಿ ಭಗವಂತ ಬಂದ. ಒಬ್ಬ ದೈತ್ಯ ಕೇಳಿದ, ನಾನು ಒಬ್ಬರಿಂದಲೂ ಸಾಯಬಾರದು, ಇಬ್ಬರಿಂದಲೂ ಸಾಯಬಾರದು. ಹೊಸವರ, ಒಬ್ಬರಿಂದಲೂ ಸಾಯಬಾರದು, ಇಬ್ಬರಿಂದಲೂ ಸಾಯಬಾರದು. ದೇವರೇನು ಮಾಡಿದರು? ಹರಿಹರರು ಒಂದೇ ದೇಹದಲ್ಲಿ ಪ್ರವೇಶ ಮಾಡಿ ಒಬ್ಬರ ಇಬ್ಬರಿದ್ದಾರೆ, ಇಬ್ಬರು ದೇಹ ಒಂದು. ಆದ್ದರಿಂದ ಒಬ್ಬರಿಂದಲೂ ಸಾಯಬಾರದು, ಇಬ್ಬರಿಂದಲೂ ಸಾಯಬಾರದು. ಹೊಸ ಚಮತ್ಕಾರ ಮಾಡಿದರು. ಹರಿಹರರು ಒಂದೇ ದೇಹದಲ್ಲಿ ಬಂದು ಆ ದೈತ್ಯನ ಸಂಹಾರ ಮಾಡಿದರು. ಏನು ವರ ಕೇಳಿದರೂ ದೇವತೆಗಳು ಏನಾದರೂ ಚಮತ್ಕಾರ ಮಾಡಿ ಆ ದೈತ್ಯರನ್ನು ಸಂಹಾರ ಮಾಡ್ತಾರೆ. ತಾನು ಹೊಸ ವರ, ದೇವರು ಸೋತರೆ ಮಾತ್ರ ತನಗೆ ಮರಣ, ದೇವರು ಸೋಲುವುದೂ ಇಲ್ಲ, ನನಗೆ ಮರಣವೂ ಇಲ್ಲ. ಧೈರ್ಯದಿಂದ ಈ ವರ ಕೇಳಿದ ಅತುಲ. ಅವನನ್ನು ಕೊಲ್ಲಬೇಕಾಗಿದೆ, ಈ ಬಾಣವನ್ನು ಅಲ್ಲಿಗೆ ಪ್ರಯೋಗ ಮಾಡುವಂತೆ ಪರಶುರಾಮ ಹೇಳಿದ. ಯಾಕೆ? ನಾನೀಗ ಸೋತೆ, ದೇವರು ಸೋತರೆ ಮಾತ್ರ ಮರಣ. ಅದಕ್ಕೋಸ್ಕರ ದೇವರು ತನ್ನಿಂದಲೇ ತಾನು ಸೋತ. ತನ್ನ ಇನ್ನೊಂದು ರೂಪ ರಾಮ, ರಾಮನಿಂದ ತಾನು ಸೋತು ತಾನು ಗೆದ್ದ. ಯಾಕೆ? ದೈತ್ಯರನ್ನು ಕೊಲ್ಲಬೇಕಾಗಿದೆ. ದೇವರು ಸೋತರೆ ಮಾತ್ರ ಅವನು ಸಾಯುವುದು. ಅದಕ್ಕೋಸ್ಕರ ದೈತ್ಯರನ್ನು ಕೊಲ್ಲುವುದಕ್ಕೋಸ್ಕರ ಇಂತಹ ಚಮತ್ಕಾರ ಮಾಡಿ ತನ್ನ ಎರಡು ರೂಪಗಳ ಜೊತೆಗೆ ಯುದ್ಧ ಮಾಡಿ ತಾನು ಗೆದ್ದು ಸೋತು, ಸೋತು ಗೆದ್ದು ಆ ದೈತ್ಯರ ಸಂಹಾರವನ್ನು ಮಾಡಿದ. ಇದು ನೋಡಿ ಭಗವಂತನ ವಿಚಿತ್ರವಾದ ಲೀಲೆ ಆಟ. ಹೀಗೆ ಆ ಅತುಲ ರಾಕ್ಷಸ ದೈತ್ಯ ಲೋಕಕ್ಕೆಲ್ಲ ನಾಶಕಾರಕ, ಅವನನ್ನು ಈ ಥರದ ಹೊಸ ವರಸೆಯಿಂದ ರಾಮ ಪರಶುರಾಮರು ಸೇರಿ ಆ ಅತುಲ ದೈತ್ಯರ ಸಂಹಾರಕ್ಕೋಸ್ಕರ ಈ ಒಂದು ನಾಟಕ ಅದನ್ನು ರಾಮ ಪರಶುರಾಮರು ಮಾಡಿದ್ದಾರೆ. ಇದನ್ನು ವಾಲ್ಮೀಕಿ ರಾಮಾಯಣ ನೋಡಿದರೆ ಗೊತ್ತಾಗುವುದಿಲ್ಲ. ಪರಶುರಾಮ ಸೋತ, ರಾಮ ಗೆದ್ದ, ಇಷ್ಟೇ. ಆದರೆ ನಮ್ಮ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಇದರ ಹಿನ್ನೆಲೆ ಏನು, ಇದರ ರಹಸ್ಯ ಏನು, ಇದರ ಸಂದೇಶವೇನು? ರಾಮ ಪರಶುರಾಮ ಬೇರೆ ಅಲ್ಲ, ಭಗವಂತ ಸರ್ವೋತ್ತಮ. ದುಷ್ಟ ನಿಗ್ರಹಕ್ಕೋಸ್ಕರ ಬೇರೆ ಬೇರೆ ಮಾರ್ಗವನ್ನು ಪರಮಾತ್ಮ ಅನುಸರಿಸ್ತಾನೆ ಎಂಬಂತಹ ದಿವ್ಯ ಸಂದೇಶ ನೀಡುವುದಕ್ಕೋಸ್ಕರ ಹೀಗೆ ರಾಮ ಪರಶುರಾಮರ ಯುದ್ಧ ಸಂಘರ್ಷ, ಕೊನೆಗೆ ದೈತ್ಯ ಸಂಹಾರ, ರಾಮ ಪರಶುರಾಮ ರಾಮನಲ್ಲಿ ಐಕ್ಯ ಹೊಂದಿದ, ಶ್ರೀರಾಮ ಸರ್ವೋತ್ತಮ ಅವನೇ ಭಗವಂತ ಎಂಬುದು ಸಜ್ಜನರಿಗೆಲ್ಲ ತಿಳಿಯಿತು. ಇಂಥ ಒಂದು ಕಾರ್ಯದಿಂದ ಅನೇಕ ಸಂದೇಶವನ್ನು ನೀಡುವ ಆ ಬಾಲಕಾಂಡದ ಕೊನೆಯ ಘಟನೆ ಅದನ್ನು ಇವತ್ತು ನಾವು ತಿಳಿಸುತ್ತಾ ಇದ್ದೇವೆ. ಈ 3 ದಿನಗಳಲ್ಲಿ ನಮ್ಮ ಕಲಾಪುರಾಚಾರ್ಯರ ಪ್ರವಚನ ಅದನ್ನು ಎಲ್ಲರೂ ಕೂಡ ಕೇಳಿ ಸವಿಯಬೇಕು. ಅದಕ್ಕೋಸ್ಕರ ನಮ್ಮ ಉಪನ್ಯಾಸವನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೇನೆ. ನಾನು 3 ದಿವಸ ಕೂಡ ರಾಮಾಯಣದ ಪ್ರವಚನ, ಬಾಲಕಾಂಡದಲ್ಲಿ ಶ್ರೀರಾಮನ ಅವತಾರ, ಅಲ್ಲೆಲ್ಲ ಭಗವಂತನ ದೇವತ್ವ, ತಾನು ದೇವರು, ತಾಟಕ ಸಂಹಾರ ಮಾಡಿದ ಅಷ್ಟು ಚಿಕ್ಕವನಾಗಿ, ಸುಬಾಹು ಮಾರೀಚರ ಸಂಹಾರ, ಧನುಸ್ಸು ಅದ್ಭುತವಾದ ಧನುಸ್ಸಿನ ಭಂಜನ, ಪರಶುರಾಮನ ಜೊತೆಗೆ ಹೋರಾಟ, ತನ್ನ ಶಕ್ತಿಯ ಪ್ರದರ್ಶನ, ಅಹಲ್ಯೆ ತನ್ನ ದರ್ಶನದಿಂದ, ತನ್ನ ಪಾದಸ್ಪರ್ಶದಿಂದ ಅಹಲ್ಯೆಯ ಮೋಚನೆ. ಇಷ್ಟು ದೇವರಾಗಿ ಭಕ್ತರ ಉದ್ಧಾರ, ದುಷ್ಟ ನಿಗ್ರಹ. ಬಾಲಕಾಂಡ ಎಲ್ಲ ಪರಮಾತ್ಮನ ದೇವರೂಪ, ಅವರು ದೇವ ಹೇಗೆ, ದೇವತ್ವದ ದರ್ಶನ. ಇನ್ನು ಮುಂದೆ ನಾಳೆಯಿಂದ ಅಯೋಧ್ಯಕಾಂಡ, ಅಲ್ಲಿ ಭಗವಂತ ತನ್ನ ದೇವತ್ವವನ್ನು ಮುಚ್ಚಿ ಒಬ್ಬ ಮಾನವನಾಗಿ, ಆದರ್ಶ ಮಾನವನಾಗಿ ಯಾವ ಯಾವ ಸಂದರ್ಭದಲ್ಲಿ ಹೇಗೆ ವರ್ತಿಸಬೇಕು. ಈ ಅಯೋಧ್ಯಾಕಾಂಡವೇ ನಮಗೆ ಅನೇಕ ದಿನಗಳವರೆಗೆ ಪ್ರವಚನ ಮಾಡಬೇಕಾಗಿದೆ. ಅಯೋಧ್ಯಾಕಾಂಡದಲ್ಲಿ ಆ ರಾಮನ ವ್ಯಕ್ತಿತ್ವ, ಭಗವಂತ ಮಾನವನಾಗಿ ಹೇಗೆ ಮಾನವ ಆದರ್ಶ ಮಾನವನಾಗಿ ಇರಬಹುದು ಎಂಬುದನ್ನು ತೋರಿಸುವ ರಾಮ, ಭರತ, ಲಕ್ಷ್ಮಣ, ಕೌಸಲ್ಯ, ಬೇರೆ ಬೇರೆ ವ್ಯಕ್ತಿಗಳ ಒಂದು ಪಾತ್ರದ ವಿಚಾರ. ಆದ್ದರಿಂದ ನಾವೆಲ್ಲ ಕಲಿಯಬೇಕಾದ ಮರ್ತ್ಯಾವತಾರ ಸ್ಪೀಗ ಮರ್ತ್ಯ ಶಿಕ್ಷಣ, ಮಾನವನಾಗಿ ಅವತಾರ ಮಾಡುವುದು ಮಾನವರಿಗೆ ಶಿಕ್ಷಣ ನೀಡುವುದಕ್ಕೋಸ್ಕರ. ಅದನ್ನು ಅಯೋಧ್ಯಾಕಾಂಡದಲ್ಲಿ ಪೂರ್ತಿಯಾಗಿ ನೋಡಬಹುದು. ನಾಳೆಯಿಂದ ಅಯೋಧ್ಯಾಕಾಂಡದ ಪ್ರವಚನ ನಡೆಯಲಿ.